ಒಬ್ಬ ರೈತ, ಬಡ ರೈತ, ಅದೇ ಏಜಿನ ಗಿಡಗಳು ಇದ್ದು ಅಂದ್ರೆ, ಅದೇ ಇದು ಇದ್ದು ಅಂದ್ರೆ ಅದು ಮೂರ್ನೂರು, ಏಳ್ನೂರು, ಎಂಟ್ನೂರು ಮಾಡೋದು.
ಯಾರು ತೋಟಗಾರಿಕೆ ಇಲಾಖೆದಾ?
ತೋಟಗಾರಿಕೆ ಇಲಾಖೆದು ಈ ರೀತಿ ಆಗ್ಯಾವ ಮೇಡಮ್. ನಮ್ದೇ ಆಗೈತಿ
ಏನ್ ಹೇಳ್ತೀನಿ ನೀವೇನಪ್ಪ ಅಂದ್ರೆ ಈಗ ಹೊಲ್ದಾಗ ಮನಿಗಳಂತ ಮನಿ ವಿಷಯ ಹೇಳ್ಯಾರ ಅದು ಬರೋಬರ್.
ಈಗ.
ಈಗ ರೈತರಿಗೆ ಯಾವುದೇ ಥರದ ತೊಂದರೆ ಅಲ್ಲ ನೋಡ್ಕೊಳಕ್ಕೆ ಸಾಹೇಬ್ ಮೇಡಮ್ ಅವ್ರು ಮಾತಾಡ್ಯಾರ.
ಹೆಚ್ಚುವರಿ ಕೋರ್ಟಿ ನಾವು ಕೋರ್ಟಿ ಕೋರ್ಟ್ ಮುಖಾಂತರ ನೀವು ತಗೊಳ್ರಿ.
ಹೆಚ್ಚುವರಿ ಕೋರ್ಟ್ ಮುಖಾಂತರ ಒಂದ್ ಮೇಡಮ್ ಮೇಡಮ್ ಅವ್ರು ಅರ್ಜಿ ಬರ್ದು ಹೇಳ್ಯಾರ.
ಈಗ ನೋಡ್ರಿ, ಯಾವ ಯಾವ ರೈತರದ ಎಷ್ಟೆಷ್ಟು ಅಮೌಂಟ್ ಉಳ್ದೈತಿ ಅವ್ರು ಅಲ್ಲಿ
ಇದು ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಮಾಡಿದ್ರೆ ಎಲ್ಲಾ ರೈತರ ಅರ್ಜಿಗಳನ್ನ ಕೊಟ್ಟು ಎಷ್ಟಾಗತ್ತೆ ನೋಡ್ಬಿಟ್ಟು ಅಷ್ಟು ಅಮೌಂಟ್ ನಮ್ಮ ಮಾಡಿ
ರಿಜಿಸ್ಟರ್ ತಗೊಂಡು ಅಲ್ಲೇ ಸೈನ್ ಮಾಡಿ ಅಲ್ಲೇ ಫೋಟೋ ಹಚ್ಕೊಂಡು ಮತ್ತೆ
ಅದನ್ನು ಮಾಡಾರೆ, ಈಗೂ ಮಾಡ್ತೀವಿ.
ತಿಳ್ಕೊರಿ, ನಮಗೂ ಬೆಲೆ ಇರಂಗಿಲ್ಲ, ನಿಮಗೂ ಬೆಲೆ ಇರಂಗಿಲ್ಲ.
ಯಾರಿಲ್ಲ, ನೀವು ಬೆಲೆ ಐತಿ.
ಈ ವಿಷಯ ಇದು ಗಂಭೀರವಾಗಿ ವಿಚಾರ ಮಾಡಿರ್ಬೇಕು ಮೇಡಮ್, ದಯವಿಟ್ಟು.
ಸರ್
ಹಾ ರೀ, ಇದು ಈಗ ಆಲ್ರೆಡಿ ಏನಾಗತ್ತನ್ರಿ?
ಎಲ್ಲ ನೋಡ್ಕೊಂಡು ಪಟ್ನ ಒಂದು ಪೇಮೆಂಟ್ ರಿಲೀಸ್ ಮಾಡಿಸ್ಬಿಡ್ರಿ.
ಹೊತ್ತು ಬಿಡ್ರಿ, ಇಟ್ಕೊಂಡು ಕುಂದ್ರಬೇಡ್ರಿ.
ಹತ್ತು ಮಂದಿ ತನಕ ಇಟ್ಕೊಂಡು ಕುಂದ್ರಬೇಡ್ರಿ. ಆ ರೈತ ಮೂರು ಮುಟ್ಬೇಕಾದ್ರೆ ರಾತ್ರಿ ಹನ್ನೆರಡು ಒಂದ್ ಗಂಟೆ ಆಗತ್ತೆ.
ನಿಮಗೆ ಮುಂದೆ ಒಂದು
ಹೇಳಿ ಹೇಳಿ, ಯಾವ್ದು ಅದು ನಿಮ್ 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 ನೀವು ನಿಮ್ದು ಮೇಡಮ್.
ಸ್ಟಾಫ್ ಹಾಕಿ ನೀವು ಜನ ಇಲ್ಲ ಅಂತ ಕೆಲಸ ಮಾಡೋರು. ಹಾ, ನೀವು ಎಲ್ಲ ನಾವು ಸರ್ಕಾರಕ್ಕೆ ಕೇಳ್ತೀವಿ, ನಮ್ದು ನೀವು ಸರ್ಕಾರಕ್ಕೆ ಕೇಳಕ್ಕಾಗಲ್ವಾ?
ಅದು ನಿಮ್ ನೀವು ನೀವು ಇದು ಮಾಡ್ಬೇಕು ಮೇಡಮ್. ಅದು ನನ್ಗೆ ಸ್ಟಾಪ್ ಇಲ್ಲ, ನನ್ಗೆ ಸ್ಟಾಪ್ ಕೊಡ್ರಿ, ನಾ ಅಂದ್ರೆ ಕೆಲಸ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ ನೀವು ಸ್ಪಷ್ಟವಾಗಿ ಸರ್ಕಾರಕ್ಕೆ ಬರ್ತೀರಿ.
ಮೇಡಮ್, ರೈತರಿಗೆ ತ್ರಾಸ ಆಗೈತಿ, ರೈತರಿಗೆ ಕೇಳಿದ್ರೆ ನಿಮಗೆ.
ಎಲ್ಲ ಹೇಳಿದ್ರಿ, ಮಾಡ್ತೀವಿ ಅಂತ ಹೇಳಿದ್ರು.
ಇಲ್ರಿ ಮೇಡಮ್, ಯಾಕಂದ್ರೆ ನಾನು
ಕೆಲವೊಂದು ವಿಚಾರಗಳು ಅದನ್ನ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡೋದಿದೆ. ಕೆಲವೊಂದು ತೋಟಗಾರಿಕೆ ಇಲಾಖೆ ಇವತ್ತೇ ಅವ್ರು ವಾರ ವಾರದಲ್ಲಿ ಅಂತ ಬರ್ಕೊಟ್ರೆ ವಾರದಲ್ಲಿ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಮಾಡಿ ಮೇಡಮ್. ಇಲ್ಲ, ನೀವು ನಾವು ನಾವೇ ಹೇಳ್ತೀವಿ, ನಮಗೆ ಎರಡು ತಿಂಗಳೊಳಗೆ ಸರ್, ಎರಡು ತಿಂಗಳೊಳಗೆ ನೀವು ಬಗೆಹರಿಸ್ಕೊಡ್ತೀವಿ.
ನಿಮ್ಮಲ್ಲಿ ಬಂದು ಅವೆಲ್ಲ ಬೇಡ, ಮಾಡ್ಕೊಡ್ತೀವಿ.
ಬೇಡ, ನಾ ಎರಡು ತಿಂಗಳು ಹೆಚ್ಚಿಗೆ ತಗೋರಿ, ಆದ್ರೆ ಒಟ್ಟು ಕ್ಲಿಯರಿಟಿ.
ಸಾಧ್ಯವಾದಷ್ಟು
ಅಲ್ಲ, ಎರಡು ತಿಂಗಳ ಎರಡು ವರ್ಷ.
ನಾ ಎರಡು ತಿಂಗಳು ಹೆಚ್ಚಿಗೆ ತಗೋರಿ, ಕ್ಲಿಯರಿಟಿ.
ನಾಲ್ಕು ತಿಂಗಳಾಯ್ತಾ?
ನಾಲ್ಕು.
ಓಕೆನಾ?
ಆದ್ರೆ ನಾವೇನ್ತೀವಿ, ಈಗ ಆಗಲೇ ಅನ್ನೋದು ತಿನ್ನಕ್ಕೆ ಪಾಪ ಅಂಥವ್ರು ಅಂತ ಇಮಿಡಿಯೇಟ್
ಈಗ ನೋಡಿ, ಅದ್ರಲ್ಲಿ ಹೇಳ್ತೀನಿ. ಈಗ ಇಮಿಡಿಯೇಟ್ಲಿ ಕೈ ಬಿಟ್ಟಿರೋ ಜೆ ಎಂ ಸಿಗಳಿಗೆ ಅದನ್ನ ವ್ಯಾಲ್ಯೂಯೇಷನ್ ಮಾಡಿಸೋದು ಒಂದು, ಅದನ್ನ ಇಮಿಡಿಯೇಟ್ ಮಾಡಿಸ್ಕೊಂತ ಪ್ರಯತ್ನ ಮಾಡಿ.
ನೀವು ಆದಷ್ಟು
ಉಳ್ಕಿದೇನಿದಾವೆ ಹಂತ ಹಂತವಾಗಿ ಮಾಡಿ.
ಮತ್ತು ಅಲ್ಲಿಗೆ ಹೋದ್ರೆ ಅವ್ರು ಹಂತ ಹಂತಕ್ಕೆ ಹೋದ್ರೆ.
ಅವೆಲ್ಲ ಹಂಗ ಬೆನ್ನ ಹತ್ತಿದ್ರೆ ಕ್ಲಿಯರ್ ಆಗತ್ತವ್ರಿ. ಅವರು ಬೆನ್ನ ಹತ್ಬೇಕು, ನೀವು
ಮಾಡ್ತೀನಿ,
ಏ ಮಾಡ್ತಾರೆ ಬಿಡು, ಪಾಸಿಟಿವ್ಲಿ ಮಾಡ್ತಾರೆ ಬಿಡಪ್ಪ, ಮಾಡ್ತಾರೆ.
ಮಾಡ್ತೀನಿ.
ನಾನೇ ಕೇಳ್ತೀನಿ ಬಂದು ನಿಮ್ಮ ಬದ್ಲಿ, ನಿಮ್ಮ ಪರವಾಗಿ ನಾನೇ ಬಂದು ಕೇಳ್ತೀನಿ ಆಯ್ತಲ್ಲ.
ಇಲ್ಲ, ನನಗೆ ಅದೇ ವಾಜಿಗೆ ಸರ್, ನೀವು ಆಗಲೇ ಮಾತಾಡೋ ವಾಜಿಗೆ ಸರ್.
ಅಲ್ಲ, ನೀವಿಷ್ಟು
ಅದಕ್ಕೆ ನಾ ಮ್ಯಾಗ ಬರ್ತಿದ್ರು, ನಾ ಮ್ಯಾಗ ಬರತ್ತಿದ್ರು ಸರ್.
ಇವತ್ತು ನಾವು ಯಾಕಂದ್ರೆ ನಮ್ಗೆ ಇಷ್ಟೆಲ್ಲ
ನಿಮ್ ಬಗ್ಗೆ ಅವ್ರು ಜಾಸ್ತಿ ಕಾಳಜಿ ತೋರಿಸ್ತಾರೆ ನನಗೆ.
ನನಗೂ ಅವ್ರ ಮ್ಯಾಗ
ನಿನ್ನೆಯಿಂದ ಎಷ್ಟು ಫೋನ್ ಮಾಡೋರು ಗೊತ್ತಾ?
ನಮ್ಗ ಇಷ್ಟೆಲ್ಲ ನಮ್ಗೆ ಸಹಕರಿಸ್ತಾರ ಅಂತ ಹೇಳಿ ನಾವು ಈ ಮನವಿ ಪತ್ರನ ಅವ್ರಿಗೆ ಕೊಡಕ.
ಯಾರಿಗೆ ಮೇಡಮ್?
ಹಾಸ್ಬಿಡ ಮಡ್ಚ
ಮೇಡಮ್, ಕೂಡ್ರಿ ಮೇಡಮ್.
ಈಗ ಅಲ್ಲಿ ಒಳಗಡೆ ಯಾರು ಬಂದಿಲ್ಲ, ಅದೇನೇ ಡಿಸ್ಕಷನ್ ಆಗೈತೆ, ಅಲ್ಲಿ ಏನಾದ್ರು ಚರ್ಚೆ ಆಗೈತೆ ಅಂತ ಮೇಡಮ್ ಹೇಳ್ತಾರ. ಹಾ, ಯಾವ್ಯಾವ ವಿಷಯಕ್ಕೆ ನೀವು ಪರಿಹಾರ ಕೊಡ್ಬೋದು, ಯಾವ ವಿಷಯಕ್ಕೆ ಕೋರ್ಟಿಗೆ ಹೋಗ್ಬೇಕು, ಅವ್ರ ಕಡೆಯಿಂದ ಏನಾಕೈತಿ ಅದನ್ನ ಬೇಗ ಬೇಗ ಮಾಡ್ಸೋಣ ಅಂತೆಲ್ಲ ಹೇಳಿದಾರ. ನಾವು ಕೂಡ ಫಾಲೋ ಮಾಡ್ತೀವಿ. ಮೇಡಮ್ ಹೇಳ್ತಾರೆ ಅದ್ರ ಬಗ್ಗೆ. ಹಾ, ದಯವಿಟ್ಟು ಕೇಳ್ರಿ. ಒಳಗಡೆ ಬಂದ್ರೆ ಹೆಚ್ಚು ಕಡಿಮೆ ಗೊತ್ತಾಗೈತಿ. ಈಗ ಬರ್ದೇ ಇರೋರಿಗೆ ಒಂದ್ ಎರಡು ಮಾತಾಡ್ತಾರೆ ಮೇಡಮ್.
ನಮ್ಮ ಬಸವನ ಬಾಗೇವಾಡಿ ತಾಲೂಕಿನ ಮುಳವಾಡ್ ಗ್ರಾಮದ ರೈತರು, ಅನೇಕ ರೈತರು, ಇವತ್ತು ಜನಸಂಖ್ಯೆ ಕಡಿಮೆ ಇದೆ ಇವ್ರದ್ದು, ನೆನ್ನೆನೂ ಕೂಡ ಸಾಕಷ್ಟು ಜನ ಇದ್ರು. ಸತತವಾಗಿ ಮೂರು ದಿನದಿಂದ ನಮ್ಮ ಕಚೇರಿ ಮುಂದೆ ಧರಣಿಯನ್ನ ಕೂತಿದ್ದಾರೆ. ಇವರ ಬೇಡಿಕೆಗಳು ಅನೇಕಗಳಿದಾವೆ. ಎರಡ್ ಸಾವಿರ ಹತ್ತು ಹನ್ನೊಂದನೇ ಸಾಲಿನ ಅಕ್ವಿಸಿಷನ್ ಆಗಿರುವಂತ, ಭೂ ಸ್ವಾಧೀನ ಆಗಿರುವಂತ ಪ್ರಕರಣಗಳಿಗೆ, ಅನೇಕ ಜಮೀನುಗಳಿಗೆ ಪರಿಹಾರ ಸಿಗದೆ ಇರೋದು, ಆಮೇಲೆ ಮರ ಮಾರ್ಗಗಳನ್ನ ಕೈ ಬಿಟ್ಟು ಹೋಗಿರೋದು, ಹಲವಾರು ಸಮಸ್ಯೆಗಳನ್ನ ಇವರು ಉಲ್ಲೇಖಿಸಿ ಇವತ್ತು ಮನವಿಯನ್ನ ಕೊಟ್ಟಿದ್ದಾರೆ. ಈ ಸಂಬಂಧ ನಮ್ಮ ವಿಶೇಷ ಜಿಲ್ಲಾಧಿಕಾರಿಗಳಿಗೂ ಕೂಡ ನಾನು ಇವತ್ತು ವಿ ಸಿ ಮುಖಾಂತರ ರೈತರ ಜೊತೆಗೆ, ಯಾಕಂದ್ರೆ ಅವ್ರು ಇಲ್ಲಿ ಬರ್ಲಿಕ್ಕೆ ಸಾಧ್ಯವಾಗದೇ ಇರೋದ್ರಿಂದ ವಿ ಸಿ ಮುಖಾಂತರ ಎಲ್ಲಾ ರೈತರ ಜೊತೆಗೂ ಕೂಡ ಇವತ್ತು ಮಾತಾಡಿಸಿ, ಅವರು ಕೂಡ ಸಾಧ್ಯವಾದಷ್ಟು ಈ ಸಮಸ್ಯೆಗಳನ್ನ ನಮಗೆ ಕಳಿಸ್ಕೊಡಿ, ನಾನು ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಹಂತದಲ್ಲಿ ಏನೇನ್ ಸಮಸ್ಯೆ ಬಗೆಹರಿಸ್ಲಿಕ್ಕಾಗತ್ತೆ ಅದನ್ನ ಪ್ರಾಮಾಣಿಕ ಪ್ರಯತ್ನ ಮಾಡಿ ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿ ಎಲ್ಲ ರೈತರಿಗೂ ಹೇಳ್ತಾರೆ. ಮತ್ತೆ ಇದನ್ನ ಎಲ್ಲಾ ಬೇಡಿಕೆಗಳನ್ನ, ಇತರೆ ಬೇಡಿಕೆಗಳು ಏನಿದಾವೆ ಅದು ಸರ್ಕಾರ ಮಟ್ಟದಲ್ಲಿ ಅದನ್ನ ಬಗೆಹರಿಸುವುದಿದ್ರೆ ಅದನ್ನ ಸರ್ಕಾರಕ್ಕೆ ಸಲ್ಲಿಸ್ತೇವೆ.